ಈ ರಾಮೇಶ್ವರ ದೇವಸ್ಥಾನನ ಈ ಹೊಸದಾಗಿ ಈಗ ಬಿದ್ದುತ್ತಿದೆಲ್ಲ ಹೊಸ್ದಾಗಿ ಕಟ್ಬೇಕಂತ ಹೇಳಿ ಪಾಯಿ ತೆಗ್ಯಕ್ಕೆ ಹೋದ್ರಿ. ಇಲ್ಲಿ ಪಾಯಿ ತೆಗ್ಯಕ್ಕೆ ಹೋದಾಗ ಅಡಿಯಲ್ಲಿ ಈ ಕಲ್ಲಿನ ಅಡಿಯಲ್ಲಿ 2 ಅಡಿ ಉದ್ದ ಕಲ್ಲು, ಇದು ಇಟ್ಟಿಗೆ 3 ಇಂಚ್ ದಪ್ಪ, 1 ಅಡಿ ಅಗಲ ಇಟ್ಟಿಗೆ ಸಿಕ್ಬಿಟ್ಟು. ಆ ಸಿಕ್ಕ ಅಲ್ಲಿ ಒಳಗಡೆ ಕೈ ಕ್ವಾಣ ಕ್ವಾಣ ಥರ ಇದ್ದವು ಅಷ್ಟು ಅವು ಇಟ್ಟಿಗೆ. ಶಾತವಾಹನರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ದೇವಸ್ಥಾನ ಇದು.
ಇಲ್ಲಿ ಎರಡು ಸಲ ಸಿಕ್ಕಿ ಕುಡ್ಕಿ ಒಳಗೆ ಚೋಳರಾಜನ ಕಾಲದವು. ಚೋಳರಾಜನ ಕಾಲದವು ಯಾಕೆ ಇಟ್ಟಿದ್ರು ಅಂದರೆ, ಅವತ್ತಿನ ರಾಜಮಂತಂದ್ರ ಸತ್ತರೆ ಚೋಳಿನ ಚಿತ್ರಗಳನ್ನು ಮಾಡಿ ನೆತ್ತಿ ಮೇಲಿಟ್ಟು ಕುಂಭದೊಳಗಿಟ್ಟು ಹುಗಿತಿದ್ರಂತೆ.
ಅವಾಗ
ಯಾರು
ಯಾವಾಗ?
ಯಾವಾಗ ಚುನಾವಣೆ ಬಂದ ಹತ್ರ ಬರ್ತಾರೆ, DC ಬರ್ತಾರೆ, ಪೊಲೀಸ್ ಬರ್ತಾರೆ, ಎಲ್ಲ ಮನೆ ತುಂಬ ತುಂಬ್ತಾರೆ.
ಚುನಾವಣೆ ಬಂದಾಗ.
ಹಾ,
ಈಗ ಮುಗಿದ್ಮೇಲೆ ಯಾರ್ಯಾರು ಹತ್ರ ಬರೋದಿಲ್ಲ ಅವಾಗ.
ಮತ್ ನಿಮ್ಮ ಸ್ಥಳೀಯ ರಾಜಕೀಯ ಪ್ರತಿನಿಧಿಗಳು ಏನ್ ಹೇಳ್ತಾರೆ?
ಏನು ಹೇಳ್ತಾರೆ ಅವ್ರು? ಹೊಟ್ಟೆ ತುಂಬ್ಕೊಳಕ್ಕೆ ಏನು ಬೇಕಾದ್ ಮಾಡ್ಕೊಂತಾರೆ, ನಮ್ಮ ಹೊಟ್ಟೆ ಏನು ತುಂಬ್ಸೋಕ್ಕಾಗಲ್ಲ ಅವ್ರ ಕೈಯಿಂದ.
ಮತ್ತೆ ಎಲೆಕ್ಷನ್ ಈಗ MP ಅಲ್ಲ
ಬರ್ತಾರೆ ಈಗ ಓಟ್ ಕೇಳಕ್ಕೆ ಮನೆ ಮನೆ ಬಂದು ನಮಗೆ ಓಟ್ ಹಾಕ್ರಿ, ನಾವು ಭಾಳ ಕೆಲಸ ಏನು ಕೆಲಸ ಮಾಡ್ತಾರೆ ಅಂತೇಳಿದ್ರೆ, ನಮ್ಮ ರೈತ್ರಿಗೆ ಒಳ್ಳೆ ಒಂದು ಆಶ್ವತೆ ಕೊಟ್ರೆ ಏನು ಬೇಕಾಯ್ತು ಮಾಡ್ಬೋದು. ಏನು ಮಾಡ್ತಾರೆ ಅವರು?
ಅಲ್ಲ, ನಿಮಗೆ ಈ ಗ್ರಾಮನ ಭಾರತದ, ಒಂದ್ ನಿಮಿಷ, ಈ ಗ್ರಾಮನ ಭಾರತದ ಮೊಟ್ಟ ಮೊದಲ ಸ್ವತಂತ್ರ ಗ್ರಾಮ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ.
ಎಲ್ಲರೂ ಅಷ್ಟೇ, ಸಿದ್ದರಾಮಯ್ಯ ಮಾಡಂದ್ರು ಅಷ್ಟೇ.
ಹಾಗಿದ್ರೂ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ ನಿಮಗೆ.
ನಮ್ಮಲ್ಲಿ ಏನೂ ಸಿಕ್ಕಿಲ್ಲ ನೋಡಿ ಸರ. ಸುಮ್ಮನೆ ಏನಪ್ಪ, ರೋಡ್ ಒಂದು ಕೇರಿಗಳು ಚೆನ್ನಾಗಿ ಮಾಡಿದಾರೆ ಅಷ್ಟು ಬಿಟ್ಟರೆ ನಮ್ಮ ರೈತರಿಗೆ ಅಂತ ನೀರಿನ ಸೌಕರ್ಯ ಏನೂ ಮಾಡಿಲ್ಲ ನಮ್ಮ ರೈತರಿಗೆ.
ಆಮೇಲೆ ಇನ್ನೊಂದು ಇತಿಹಾಸ ಇದೆ ಸರ್.
ಹೇಳಿ ಸರ್, ಹೇಳಿ ಸರ್, ಹೇಳಿ.
ನಮ್ಮಲ್ಲಿ ನಾಟ್ಯರಾಣಿ ಶಕುಂತಲಿ ಆಳಿದಂಥ ಊರಂತ ಸರ್.
ಹ್ಮ್
ಅಲ್ಲಿ ನಿನ್ನೆ ಮೊನ್ನೆ ಅಷ್ಟು ಶಿಲಾಶಾಸನಗಳನ್ನು ಹೊರ ತೆಗೆದು ಅದೇ ಸುರೇಶ್ ಗುಟ್ಟಾಗ ಮಾಡಿಸಿದ್ದೇವೆ.
ಹ್ಮ್
ಅವತ್ತಿನ ಕಾಲದಾಗ ಇಲ್ಲಿ ಊರಿದ್ದಿಲ್ಲಲ್ಲ ಸರ್.
ಹ್ಮ್
ಸೂರ್ಯ ಚೋಳರ ಕಾಲದ ಬಂಗಾರದ ನಾಣ್ಯಗಳನ್ನು ನಮ್ಮಲ್ಲೇ ಸೃಷ್ಟಿ ಮಾಡ್ತಿದ್ಲಂತೆ.
ಪ್ರಿಂಟ್ ಪ್ರಿಂಟ್.
ನಾಟ್ಯರಾಣಿ ಶಕುಂತಲಿ ಹೆಣ್ಮಕ್ಳು ಟಿಕ್ಕಣಿ ಇರ್ತಾವಲ್ಲ ಸರ್, ಆ ಟೈಪು.
ಹ್ಮ್
ಇದೇ ಮುಂದೆ ಎರಡು ಸಲ ಚರಂಡಿ ಒಳಗೆ ಚರಂಡಿ ತೆಗಿಬೇಕಾದ್ರೆ ಆ ನಾಣ್ಯಗಳು ಸಿಕ್ಕಿದಾವೆ.
ಓಕೆ.
ನಾಟ್ಯರಾಣಿ ಶಕುಂತಲಿ ಈಸೂರಿಗೆ ಬಡತನ ಬರಬಾರ್ದು ಅಂತಾನ ಆ ರಾಮೇಶ್ವರ ದೇವಸ್ಥಾನದ ಅಡಿಯಲ್ಲಿ ನಿನ್ನೊಂದು ದೇವಸ್ಥಾನ ಐತಿ ಅಂತ ಆ ಲಿಪಿ ಕಲ್ಲಿನರು ಓದಿ ಹೇಳ್ತಾ ಇದಾರೆ. ಈಗ ಅಲ್ಲಿ ಲಿಪಿಗಳು ಅದಾವೆ.
ಹ್ಮ್ ಎಲ್ಲಿ?
ನಮ್ಮ ಈಸೂರಾಗ ಇಲ್ಲೇನೆ ಆ ಮರಿ ದೇವಸ್ಥಾನದ ಹಿಂದೆ.
ಓಕೆ.
ಆ ನಿನ್ನೆ ನಿನ್ನ ಸುರೇಶ್ ಏನು ಫೋನ್ ಮಾಡಿ ಹೇಳಿದ್ನಲ್ಲ, ಹ್ಞೂ ಮಂಜಪ್ಪ, ಅವನ್ನೆಲ್ಲ ಸ್ವಚ್ಛ ಮಾಡ್ಯಾನ.
ಮಂಜಪ್ಪ.
ಅವ್ನು ಲಿಪಿ ಕಲ್ಲು ಓದ್ತಾನೆ ರೀ ಅವ. ಅವನಿಗೆ ಅದ್ರ ಭಾರಿ ಗೈಡೆನ್ಸ್ ಐತಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಇವತ್ತು ಅದೇ ಶಾಸನ ಓದ್ಬೇಕು ಅಂತಲೇ ಬಂದಿದ್ದ ಅವ್ನು.
ಹ್ಮ್
ಜಯ ಪತ್ಲ ಓದ್ನ, ಮತ್ತು ನೀವು ಬರ್ತೇವೆ ಅಂದ್ಬಿಟ್ಟು ನಾನು ವೇಟ್ ಮಾಡ್ಕೊಂತ ಕುಂತೆ. ಅದನ್ನ ಅಷ್ಟು ಸ್ವಚ್ಛ ತೊಳ್ದನ್ರಿ. ಅವ್ನಿಗೆ ಎಷ್ಟು ಆಸಕ್ತಿ ಐತಿ ಅಂದರೆ ಹೇಳ್ಬಾರ್ದು. ಆ ಟೈಪು ಮಂಜಪ್ಪ ವ್ಯವಸ್ಥೆ ಮಾಡಿ ಕಲ್ಲೆಲ್ಲ ಹೊರಗೆ ತೆಗ್ಸಿಯಾನ್.
ಹ್ಮ್
ಇಲ್ಲಿ ಎರಡು ಸಲ ಸಿಕ್ಕಿ ಕುಡ್ಕಿ ಒಳಗೆ ಚೋಳರಾಜನ ಕಾಲದವು.
ಹ್ಮ್ ಹ್ಮ್
ಚೋಳರಾಜನ ಕಾಲದವು ಯಾಕೆ ಇಟ್ಟಿದ್ರು ಅಂದರೆ, ಅವತ್ತಿನ ರಾಜಮಂತಂದ್ರ ಸತ್ತರೆ ಚೋಳಿನ ಚಿತ್ರಗಳನ್ನು ಮಾಡಿ ನೆತ್ತಿ ಮೇಲಿಟ್ಟು ಕುಂಭದೊಳಗಿಟ್ಟು ಹುಗಿತಿದ್ರಂತೆ ಆ ನಾಣ್ಯಗಳನ್ನು.
ಓ ಹ್ಮ್
ಹಾಗಾಗಿ ಎರಡು ಸಲ ಇಲ್ಲಿ ಸಿಕ್ಕಿದ್ದು ನಮ್ಮಲ್ಲಿ ಡ್ರೈನೇಜ್ ಮಾಡ್ಬೇಕಾರ.
ಹ್ಮ್ ನೋಡೋಣ ಬನ್ನಿ, ಮಂಜಪ್ಪ ಅವ್ರು ಭೇಟಿ ಮಾಡೋಣ. ಅವರು ಇನ್ಯಾವ ಇತಿಹಾಸದ ಒಂದು ಕಥೆಯನ್ನ ಕಟ್ಕೊಡ್ತಾರೋ ಈ ಗ್ರಾಮದಲ್ಲಿ.
ಅಲ್ಲ, ಅದನ್ನು ಬಂದಿದ್ದೀರಿ, ಅದನ್ನು ನೋಡ್ಕೊಂಡು ಹೋಗ್ಬಿಡ್ರಿ. ಅವನಿಗೆ ಹೊರಗೆ ತೆಗ್ದಿದ್ಯಾ, ಅವನ್ನೆಲ್ಲ ಕಲ್ಲು ತೆಗ್ಸಿಯಾನೆ.
ಇಲ್ಲ ನೋಡ್ತೀವಿ.
ಬಂದಿದ್ದೀರಿ, ನೋಡ್ಕೊಂಡು ಹೋಗ್ಬಿಡ್ರಿ.
ನೋಡೋಣ ಬನ್ನಿ, ನೋಡೋಣ ಬನ್ನಿ. ಸರ್, ಯಾರ ಮನೆ ಇದು?
ಇದು ಗೌಡ್ರು ಶಂಕರಪ್ಪ ಅನ್ನೋರು ಗಲ್ಲಾದ ಗಲ್ಲಿಗೆ ಒಳಗಾದಂಥ ಗೌಡ್ರು ಶಂಕರಪ್ಪನವ್ರ ಮನೆ.
IPS IAS ಹೇಳಿದ್ರಲ್ಲ,
ಹೌದು ಸರ್, ಅವ್ರ ಮನೆ. ಅವರು ಮೈಸೂರು ಮಹಾರಾಜರ ಕಾಲದಾಗ ಅವ್ರ ಜೊತೆಗೆ ನೌಕರಿಯನ್ನು ಮಾಡಿ ಅವತ್ತಿನ ಕಾಲದಲ್ಲಿ ಹೈಯೆಸ್ಟ್ ವಿದ್ಯಾಭ್ಯಾಸ ಮಾಡಿದಂಥ ಏಕೈಕ ವ್ಯಕ್ತಿ ಅಂದರೆ ಗೌಡ್ರು ಶಂಕರಪ್ಪ ಅವರು.
ಶಂಕರಪ್ಪ ಬಿನ್ ಹೊಳೆಯಪ್ಪ.
ಬಿನ್ ಹೊಳಿಯಪ್ಪ.
ಹೊಳೆಯಪ್ಪ ಅಲ್ಲಿ ಬೋರ್ಡ್
ಹಾ, ಓಕೆ, ಗೌಡ್ರ ಶಂಕರಪ್ಪ ಬಿನ್ ಹೊಳಿಯಪ್ಪ, ಹೊಳೆಯಪ್ಪ, ಹೊಳೆಯಪ್ಪ. ನೀವು
ಅವರ ಮಗ, ದೊಡ್ಡಪ್ಪನ ಮಗ, ಅಣ್ಣನ ಮಗ.
ಅವ್ರ ಅಣ್ಣನ ಮಗ. ಹಂಗಂದ್ರೆ ಇವರ ಸಂತತಿ ಇಲ್ಲ, ಗೌಡ್ರ ಶಂಕರಪ್ಪ ಅವ್ರ ಸಂತತಿ.
ಅವ್ರ ಮದುವೆ ಆಗಿಲ್ಲ,
ಅವ್ರ ಮದುವೆ ಆಗಿದ್ದಿಲ್ಲ.
ಹಾ, ಅಂದ್ರೆ ಯಂಗ್ಸ್ಟರ್ ಇದ್ದಾಗ್ಲೇನೆ ಅವರು
ಗೌಡ್ರು ಶಂಕರಪ್ಪ ಅವ್ರ ಮದುವೆ ಆಗೇ ಇಲ್ಲ. ಆಯ್ತು, ಅವ್ರು ಹೆಂಗಿದ್ದಾಗನೇ ಅವ್ರು ವಿದ್ಯಾಭ್ಯಾಸ ಮುಗಿಸಿ ಮೈಸೂರು ಅರಮನೆ ಒಳಗೆ ಕೆಲಸವನ್ನು ಮಾಡಿ ಸ್ವಾತಂತ್ರ್ಯ ಅಲ್ಲಿ ಬಿಟ್ಟು ಸ್ವಾತಂತ್ರ್ಯ ಚಳವಳಿಗೆ ಧುಮುಕಿರೋರು ಅವ್ರ ಮುಖಂಡತ್ವದಾಗನೇ. ಅವತ್ತಿನ ಹೈಯೆಸ್ಟ್ ವಿದ್ಯಾವಂತ ಅಂದರೆ ಈ ಗೌಡ್ರು ಶಂಕರಪ್ಪನೇ.
ಆ ಮೈಸೂರು ಸಂಸ್ಥಾನದಾಗೆ.
ಹ್ಞೂ, ಸಂಸ್ಥಾನದಾಗೂ ಇಲ್ಲ ಮೈಸೂರಾಗೂನ.
ಓ
ಆ ಸಂಸ್ಥಾನದಿಂದ ಬಿಟ್ಟು ಸ್ವಾತಂತ್ರ್ಯ ಚಳವಳಿಗೆ ಬಂದರವರು.
ಓಹೋ ಹೋ ಹೋ ಹೋ.
ಈ ನಮ್ಮೂರಾಗೆ ಸ್ವಾತಂತ್ರ್ಯ ಚಳವಳಿ ನಡಬೇಕಾದ್ರೆ ಇದನ್ನು ತಗೊಂಡು ಏನು ಮಾಡಬೇಕು, ನಾನು ಸ್ವಾತಂತ್ರ್ಯ ಹೋರಾಟಗಾರನಾಗಬೇಕು ಅಂತಾನೆ.
ಹ್ಞೂ, ಸರಿ, thank you sir. ನಿಮ್ ನೋಡಿ ಖುಷಿ ಆಯಿತು. ಅಟ್ಲೀಸ್ಟ್ ನಿಮ್ಮ ಮನೆಯವ್ರು ನೋಡೋಣ ಅಂತಾನೆ ಬಂದ್ವಿ.
ಅದೇ ಇದೆ ಸರ್ ಮನೆ.
Thank you. ಅವ್ರದ್ದು ಏನಾದರೂ ಫೋಟೋ ಇದೆಯಾ ಗೌಡ್ರ ಶಂಕರಪ್ಪರದ್ದು?
ಫೋಟೋ ಇಲ್ಲ ಸರ್, ಫೋಟೋ 5 ಜನ ಗಲ್ಲಾದರು, 5 ಜನದ್ದು ಒಂದು ಫೋಟೋ ಇಲ್ಲ.
ಯಾರವೂ ಇಲ್ಲ ಸರ್ ಗಲ್ಲಾಗಿರೋರು. ಅವತ್ತಿನ ಕಾಲ ಫೋಟೋ ಇಲ್ಲಲ್ಲ ಸರ್ ಅವತ್ತು.
ಫೋಟೋ ಇತ್ತು ಸರ್, ನಾವು ನಿಧಿಗೆ ಕೊಟ್ಟಿದ್ದು ಹಳ್ಳಾಕ್ತಂತ.
ಹಾಂ,
ಅದು ಹುಲ್ಲಿನ ಮನೆ, ಅವಾಗ ಬೆಂಕಿ ಹತ್ತಿ ಸುಟ್ಟೇ ಹೋಗ್ತದೆ. ಅವಾಗ ಭಾರಿ ಬರ್ತಾನೆ ನಾವು ಸಣ್ಣ ಸಣ್ಣ ಮಕ್ಕಳು ಆ ಮನೆಯಾಗಿದ್ದೀವಿ ಅವಾಗ.
ಹ್ಞೂ. ಅಲ್ಲ, ಗೌಡ್ರ ಶಂಕರಪ್ಪ ಅವ್ರ ಮನೇನು ಕೂಡ ಪೆಟ್ರೋಲ್ ಹಾಕಿ ಸುಟ್ಟಾಕಿದ್ರ?
ಇಲ್ಲ, ನಿಧಿಗೆ ಒಳಗೆ ಫೋಟೋ ಹಳ್ಳಾಕ್ಸ ಕೊಟ್ಟಿದ್ದೀವಲ್ಲ ಅಲ್ಲಿ ನಿಧಿಗೆ ಒಳಗೆ.
ಹಾಂ, ಓಕೆ ಓಕೆ.
ಅಲ್ಲಿ ಇಲ್ಲ ಇಲ್ಲ ನಮ್ಮ ಮನೆಯಿಂದ ಏನಾಗಿಲ್ಲ.
ಇಲ್ಲಿ ನಿಮ್ಮ ಮನೆ ಏನು ಹಾಳಾಗ್ಲಿಲ್ಲ?
ಒಳ್ಳೆ ಫೋಟೋ ಹಳ್ಳಾಕ್ಸಕ್ಕೆ ನಮಗೆ ದುಡ್ಡು ಇಲ್ಲದಕ್ಕೆ ನಮ್ಮ ಅವ್ರ ಮನೆ ಕೊಟ್ಟು ನಿಧಿಗೆ ಅಲ್ಲಿ ಕೊಟ್ಟು ಸ್ವಾಗೆ ಮನೆ ಅಲ್ಲ, ಸ್ವಾಗೆ ಮನೆ ಕೊಟ್ಟರು ಆ ಸೂರ್ನಾಗ ಇಟ್ಟರು, ಸೂರ್ಯನ ಮನೆ ಬೆಂಕಿ ಸುಟ್ಟೋಯ್ತು.
ಇಲ್ಲಾಂದ್ರೆ ಅಟ್ಲೀಸ್ಟ್ ಇವ್ರ ಫೋಟೋನಾದ್ರೂ ಇರೋದು.
ಇಲ್ಲಿ ಇದೇ ಮನೆಗೆ ಇತ್ತು. ನಾವು ಶಾಲೆಗಿದ್ದಾಗ ನೋಡ್ಕೊಂತ ಬರ್ತಾ ಇದ್ದೆ ಜುಬ್ಬ
ಈಗ ಏನು ಬುದ್ಧಿಜೀವಿ ಸಾಹುಕಾರ ಮನೆಯೊಳಗೆ ಬಿಟ್ಟರೆ ಸರ್ ಬೇರೆ ಯಾರೋ ಫೋಟೋ ಇಲ್ಲ.
ಹಾಂ,
ನಾವೇನೀಗ ಅಂಜನಾಪುರದ ಚಿತ್ರಗಳು ಮಾಡಿರಲ್ಲ, ಅದೇ ಥರನ ಆ ಹೊಳೆಯಪ್ಪ, ಮಲ್ಲಪ್ಪ, ಗೂರಪ್ಪ ಅಂತ ಹಾಕಿರಲ್ಲ, ಅವ್ರ ಭಾವಚಿತ್ರಗಳನ್ನು ಮಾಡಿರಿ.
ಹ್ಞೂ,
ಈ ಇದ್ರೊಳಗೆ ಗೊಂಬೆ ಒಳಗೆ ಮಾಡಿ ಮಾಡಿ ಇಟ್ಟದಾರಲ್ಲ
ಗೊಂಬೆ ಒಳಗೆ.
ಎಲ್ಲ ಕಡೆ.
ಪಾರ್ಕ್ ಒಳಗೆ ಆ ಥರ ಮಾಡಿರಿ ಅಂದರೆ ಸರ್ ಅದಕ್ಕೆ ಬಂದು ದುಡ್ಡೆಲ್ಲ ಭಾಳ ಅವ್ಯವಸ್ಥೆನೇ ಆಗಿರೋದು ಸರ್.
ಹೌದು ಹೌದು ಸರ್, ಭಾರಿ ಭಾರಿ ತೊಂದರೆ ಪಟ್ಟು ನಾವು ಅದ್ರ ಬಗ್ಗೆ.
ಅದು ಕೆಲಸ ಸರಸತ್ರ ನಡೆದಿಲ್ಲ.
ಆದ್ರೆ ಒಂದು ಬೇಜಾರ್ ಏನ್ ಗೊತ್ತಾ, ಇಂಥ ಒಂದು ಸ್ವಾತಂತ್ರ್ಯ ವೀರ ಯೋಧರನ್ನು ಸಹಿತ ಇವರೆಲ್ಲ ಯೋಧರೇ ಒಂದ್ ರೀತಿ.
ತಿಂತಾರಲ್ರಿ.
ಮಿಲ್ಟ್ರಿ ಪಡೆ ಇರ್ಲಿಲ್ಲ ನಮ್ಗೆ ಅವಾಗೆಲ್ಲ.
ಹ್ಞೂ,
ಇಲ್ಲ ಇಲ್ಲ,
ಇವರೇ ಒಂಥರ ಮಿಲ್ಟ್ರಿ, ನಮ್ಮ ದೇಶ ರಕ್ಷಣೆಗಾಗಿ ಪ್ರಾಣ ತ್ಯಾಗ ಮಾಡಿದವರು. ಇಂಥವರ ಒಂದು ಕೆಲಸ ಕಾರ್ಯದಲ್ಲೂ ಕೂಡ ಪರ್ಸೆಂಟೇಜ್ ತಗೊಂಡು ಈ ಥರ ಅತಂತ್ರ ಕೆಲಸಗಾರಿಕೆ ಮಾಡ್ತಾರೆ ಅಂದ್ರೆ ಬೇಜಾರಾಗತ್ತೆ ನಮಗೆ ವರದಿ ಮಾಡ್ಬೇಕಾರೆ.
ಹೌದು ಸರ್. ಹ್ಞೂ.
ನೋಡ್ರಿ ನೀವೇ
ಬನ್ನಿ ಹೋಗೋಣ.
ನಾವು ಕೂಲಿ ಮಾಡಿ ಮನೆ ಮಾಡ್ಕೊಂಡಿದ್ದೇವೆ.
ಯೋಚನೆ ಮಾಡ್ರಿ.
ಹಾ,
ಮಕ್ಕಳು ಎಲ್ಲ ಕೂಲಿ ಮಾಡಿ ಮನೆ ಮಾಡ್ಕೊಂಡೇವಿ.
ಕಷ್ಟಪಟ್ಟು ಹೋಟ್ಲು ಮಾಡ್ಕೊಂತ ಜೀವನ ಮಾಡ್ಕೊಂತ ಜೀವನ ಮಾಡಿ ಮಾಡ್ತಾ ಇದಾವ್ರಿ ನಾವು.
ಹೋಟ್ಲಾಗ ಜೀವನ ಮಾಡ್ತದಾವ ಮಕ್ಕಳು.
ಯಾವ್ಯಾವ್ದು ಬೇಡ ಆ ಮಟ್ಟಕ್ಕೆ ಬಂದ್ಬಿಟ್ಟೇವೆ ನೋಡಿ ನಾವು. ಈಗ ಏನು ಕೇಳಿದ್ರಿ ಏನಾರು ವ್ಯವಸ್ಥೆ ಮಾಡ್ರಿ ಮಾಡೋಣ ಮಾಡೋಣ ಅಂತಾರ್ರಿ. ಅವಾಗ
ಯಾರು
ಯಾವಾಗ?
ಯಾವಾಗ ಚುನಾವಣೆ ಬಂದ ಹತ್ರ ಬರ್ತಾರೆ, DC ಬರ್ತಾರೆ, ಪೊಲೀಸ್ ಬರ್ತಾರೆ, ಎಲ್ಲ ಮನೆ ತುಂಬ ತುಂಬ್ತಾರೆ.
ಚುನಾವಣೆ ಬಂದಾಗ
ಹಾ,
ಈಗ ಮುಗಿದ್ಮೇಲೆ ಯಾರ್ಯಾರು ಹತ್ರ ಬರೋದಿಲ್ಲ ಅವಾಗ.
ಅಂದ್ರೆ ಸ್ವತಂತ್ರ ಹೋರಾಟಗಾರರಿಗೆ ಬೆಲೆ ಬರೋದು ಎಲೆಕ್ಷನ್ ಬಂದಾಗ ಮಾತ್ರ
ಎಲೆಕ್ಷನ್ ಬಂದ ಬರ್ತಾರೆ, ಅವಾಗ ಏನು ಬರೋದಿಲ್ಲ ಅಷ್ಟ್ರ ಮೇಲೆ.
ಅಷ್ಟೇ.
ಅದು ಸನ್ಮಾನ ಅಂತ ಮಾಡ್ತಾರೆ ಸರ್.
ನಮ್ ಹಾ
ಹೋಗ್ಲಿ, ಅವ್ರ ಹೋರಾಟಗಾರರು ಪ್ರಾಣ ತೆತ್ತಾರೆ, ಅವ್ರ ಜೀವನಕ್ಕೆ ದುಡ್ಡು ಏನಾರ ಕೊಡ್ಬೇಕನ್ನಲ್ಲ, ಒಂದು
ಹ್ಮ್
ಒಂದು ಹೂವಿನ ಒಂದು ಶಾಲು.
ಹಾರ ಹಾಕಿ ಒಂದು ಶಾಲ್ ಹಾಕಿ ಊರ್ಲರ ಹಾಕಿ ನೀ ಏನಾರ ಹಾಕಿ ಅಂತ ಕೊಟ್ಟು ನಾವು.
<laughs> ವಿಪರ್ಯಾಸ. ಬನ್ನಿ ಹೋಗೋಣ ಬನ್ನಿ, ಏನು ಮಾಡೋಕ್ಕಾಗಲ್ಲ, ಇವನ್ನೆಲ್ಲ ಸಮಾಜದಲ್ಲಿ ಬದಲಾಯಿಸಕ್ಕಾಗಲ್ಲ ಸರ್.
ಹೋರಾಟಗಾರರ ಮನೆ ಇವ್ರವ್ರು ಅಣ್ಣ ತಮ್ಮಗಳು, ಗೌಡ್ರು ಅಂತಾನ, ಅವ್ರು ಗೌಡ್ರು ಹೊಳಬಸಪ್ಪ ಶಂಕರಪ್ಪ ಅಂತಾನ, ಇವರೆಲ್ಲ ಅಣ್ಣ ತಮ್ಮಗಳೇ.
ಹಾ
ಇವು ಹೊಸ ಅವರವ ಮನೆಗಳು, ಅಣ್ಣ ತಮ್ಮಗಳು ಮನೆಗಳೇ.
ಸರ್, ಈ ಊರಲ್ಲಿ ಹಂಗಾರೆ ಸುಮಾರು ಸ್ವತಂತ್ರ ಸಿಕ್ಕ ನಂತರ ಸ್ವಾತಂತ್ರ್ಯದ ಒಂದು ಪಿಂಚಣಿ ಪಡಿತಿದ್ದವ್ರು ಎಷ್ಟು ಮನೆಯವರು?
50 ಜನ ತಗೊಂತಿದ್ರು.
ಹಾ
ಒಳ್ಳೆ ರಾಜ್ಯ ಸರ್ಕಾರದವ್ರಿಗೆ ಬೇರೆ ಸಂಬಳ ಇತ್ತು, ಕೇಂದ್ರ ಸರ್ಕಾರದವ್ರಿಗೆ ಬೇರೆ ಸಂಬಳ ಇತ್ತು.
ಹಾ ಹ್ಮ್
ಕೇಂದ್ರ ಸರ್ಕಾರದವ್ರಿಗೆಲ್ಲ 45 ಬಡ್ಡಿ ಬಂದಿತ್ತು ರೀ ಸಂಬಳ.
ಹ್ಮ್
ಈಗ ಎಲ್ಲರೂ ತೀರ್ಕೊಂಡು ಆ ಭದ್ರಪ್ಪರ ಹೆಂಡತಿ ಒಂದು ನಮ್ಮ ಹೆಸರಲ್ಲಿ ಜೊಗೊಳ್ಯಾಗ ಹೋದಾರ ಪುಣಜಿ ಲಲಿತಮ್ಮ, ಇವರಿಬ್ಬರು ಹೆಣ್ಮಕ್ಳು ಉಳ್ದಿಯಾರ.
ಹ್ಮ್
ಈಗ ಯಾರಿಗೂ ಪೆನ್ಷನ್, ನೀವು ಒಬ್ರು ಇನ್ನೊಬ್ರು ಇದ್ರು ಶೇಖರ್ ರೇವಣ್ಣನವರು ಅಂತ, ಅವ್ರು ಮೊನ್ನೆ ತೀರ್ಕೊಂಡ್ರು.
ಹ್ಮ್
ಒಟ್ಟು 3 ಜನ ಇದ್ರು, ನೀವು ಇಬ್ಬರೇ ಉಳ್ದಿರೋರು ಪಿಂಚಣಿ ತಗೊಳೋರು.
ನಮ್ಮ ದೇಶಕ್ಕೆ ಕರೆಕ್ಟಾಗಿ ಸ್ವತಂತ್ರ ಬಂದ ನಂತರ 1947ರಲ್ಲಿ ಹೇಗಿತ್ತು ಸೆಲೆಬ್ರೇಷನ್ ಇಲ್ಲಿ?
ಅವತ್ತಿನ ಸ್ವಾತಂತ್ರ್ಯ ಖುಷಿನೇ ಖುಷಿ ಜನರಿಗೆ, ಆದ್ರೆ ಆ ಖುಷಿ ಈಗಿಲ್ಲ. ನಾವು ಸ್ವಾತಂತ್ರ್ಯ ಹೋರಾಟಗಾರರಲ್ಲ ಅನ್ಸ್ತತಿ ಈಗ, ನಾವು ಸ್ವಾತಂತ್ರ್ಯ ಹೋರಾಟಗಾರರಲ್ಲ ಅಂತ ಅನ್ಸ್ತತಿ. ಚಪ್ರದಳ್ಳಿ ಹನುಮಂತಪ್ಪ ಅಂತ ಇವರಪ್ಪರು
ಅಂದ್ರೆ ಈ ಊರೆಲ್ಲ ಫುಲ್ಲು ಸ್ವತಂತ್ರ ಹೋರಾಟಗಾರರೇ.
ಇಡೀ ಒಂದು ಸಣ್ಣ ಹುಳನೂ ಚಳವಳಿ ಮಾಡೈತೆ ನೋಡ್ರಿ. ದೇಶಕ್ಕಾಗಿ ದುಡಿಬೇಕು, ಇಲ್ಲ ದೇಶಕ್ಕಾಗಿ ಮಡಿಬೇಕು.
ಬರ್ ಓನ್ ಏನೋ ಹೇಳ್ತಿದ್ರಿ ಸೌಕಾರರು,
ಏನೈತ್ರಿ ಈ ದೇಶ ಬೆಂಕಿ ಹಚ್ಚಿ ಉರಿತಾ ಐತಿ, ಏನು ಮಾಡಂಗೈತ್ರಿ? ತಿನ್ನಾಕ ಅನ್ನಿಲ್ಲ ರೈತರಿಗೆಲ್ಲ ಈಗೆಲ್ಲ.
ಸರ್ ನಮಗೆ ಕುಡಿಯೋಕೆ ನೀರಿಲ್ಲ ಸರ್, ನಮ್ಮ
ಹಂಗಾಗಿ
ಕುಡಿಯಾಕ ನೀರಿಲ್ಲ ಸರ್. ಈಗ ತೋಟಗಳೆಲ್ಲ ಬೆಂಕಿ ಹಚ್ಚಿ ಉರಿತಾವ.
ಪರಿಸ್ಥಿತಿ ಆ ಮಟ್ಟಕ್ಕೆ ತಂದಿಟ್ಟಿ.
ಈಗ ತೋಟಗಳೆಲ್ಲ ತೋಟ ಹೋಗ್ಬಿಟ್ರೆ ನಮ್ಮ ರೈತರದ್ದು ಅನ್ನ ಇಲ್ಲ, ನಮ್ಮ ಮಕ್ಳಿಗೆ ಮರಿ ಒಂದು ಒಂದು ಹನಿನೂ ನೀರಿಲ್ಲ ಸರ, ಎಲ್ಲ ಒಣಗ್ತದ
ನೀರಿಲ್ವಾ ಬೋರ್ಗಳಲ್ಲಿ ನಿಮ್ಮೂರಲ್ಲಿ?
ಅದು ಡ್ಯಾಮ್ನಾಳ ನೀರು ಹೊಳೆ ಮಗ ಚಾನಲ್ ಮಗ ಬಂದರೆ
ತೋಟಗಳು. ಅವರೆಲ್ಲ ಯಡಿಯೂರಪ್ಪರ ಈ ಕಡೆಗೆ ಅಂತ ನೀರು ಕುಡಿಯೋ ನೀರಿಗೆ ಅಂತ ಕೊಟ್ಟು ನಮ್ಮ ಹೊಲ ನೀರೇ ಇಲ್ಲ.
ವಾ,
ಎಲ್ಲ ನಮ್ಮ ರೈತರ ತೋಟಗಳೆಲ್ಲ ಒಣಗ್ಕೊಂಡು ಈಗ ಬಂದ್ವಿ ನೋಡ್ರಿ. ಒಂದು ಇಷ್ಟಿಷ್ಟು ನೀರು ಬರ್ತಾವ, ಹೋಗಿ ನಿಂತ್ಕೊಂಡು ದಾಸತ್ತಿಗೆ ಕಣ್ಣೀರು ಕಪಾಳಕ್ಕೆ ಬರ್ತಾವೆ.
ಇವೆಲ್ಲ ನೀರಾವರಿ ಪ್ರದೇಶ ಅಲ್ಲ ಮಲೆನಾಡು ಭಾಗ.
ಎಲ್ಲ ನಮ್ಮ ಪ್ರಪಂಚನ ಮಲ್ಲಾಡ ಹೋಗ್ಯಾವ ಈಗ.
ಮತ್ ನೀವೆಲ್ಲ ಓಟ್ ಹಾಕೋದು ಗೆಲ್ಸೋದು?
ಮಲ್ಗೋಗಿದೆ ಅಂತೀರಾ ಮಲ್ನಾಡ್ ಹೋಗಿ?
ಮಲಗ್ಯಾವ ಮಲಗ್ಯಾವ ಹೋಗ್ಯಾವ್ರಿ.
ಮತ್ತು ನಿಮ್ಮ ಸ್ಥಳೀಯ ರಾಜಕೀಯ ಪ್ರತಿನಿಧಿಗಳು ಏನು ಹೇಳ್ತಾರೆ?
ಏನು ಹೇಳ್ತಾರೆ ಅವ್ರು? ಹೊಟ್ಟೆ ತುಂಬ್ಕೊಳಕ್ಕೆ ಏನು ಬೇಕಾದ್ ಮಾಡ್ಕೊಂತಾರೆ, ನಮ್ಮ ಹೊಟ್ಟೆ ಏನು ತುಂಬ್ಸೋಕ್ಕಾಗಲ್ಲ ಅವ್ರ ಕೈಯಿಂದ.
ಮತ್ತು ಎಲೆಕ್ಷನ್ ಈಗ MP ಅಲ್ಲ
ಬರ್ತಾರೆ ಈಗ ಓಟ್ ಕೇಳಕ್ಕೆ, ಮನೆ ಮನೆ ಬಂದು ನಮಗೆ ಓಟ್ ಹಾಕ್ರಿ, ನಾವು ಭಾಳ ಕೆಲಸ ಏನು ಕೆಲಸ ಮಾಡ್ತಾರೆ ಅಂತೇಳಿದ್ರೆ ನಮ್ಮ ರೈತ್ರಿಗೆ ಒಳ್ಳೆ ಒಂದು ಆಶ್ಯತೆ ಕೊಟ್ರೆ ಏನು ಬೇಕಾಯ್ತು ಮಾಡ್ಬೋದು. ಏನು ಮಾಡ್ತಾರೆ ಅವರು?
ಅಲ್ಲ, ನಿಮಗೆ ಈ ಗ್ರಾಮನ ಭಾರತದ, ಒಂದು ನಿಮಿಷ, ಈ ಗ್ರಾಮನ ಭಾರತದ ಮೊಟ್ಟ ಮೊದಲ ಸ್ವತಂತ್ರ ಗ್ರಾಮ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ.
ಎಲ್ಲರೂ ಅಷ್ಟೇ, ಸಿದ್ದರಾಮಯ್ಯ ಮಾಡಿದ್ರು ಅಷ್ಟೇ.
ಹಾಗಿದ್ರೂ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ ನಿಮಗೆ.
ನಮ್ಮಲ್ಲಿ ಏನೂ ಸಿಕ್ಕಿಲ್ಲ ನೋಡಿ ಸರ. ಸುಮ್ಮನೆ ಏನಪ್ಪ ರೋಡ್ ಒಂದು ಕೇರಿಗಳು ಚೆನ್ನಾಗಿ ಮಾಡಿದಾರೆ ಅಷ್ಟು ಬಿಟ್ಟರೆ ನಮ್ಮ ರೈತರಿಗೆ ಅಂತ ನೀರಿನ ಸೌಕರ್ಯ ಏನೂ ಮಾಡಿಲ್ಲ ನಮ್ಮ ರೈತರಿಗೆ. ಎಲ್ಲ ನೀರು ತಗೊಂಡು ಅಲ್ಲಿ ಶಿರಾಳಕೊಪ್ಪ, ಆನವಟ್ಟಿ, ಜಡಿಗೆ ಎಲ್ಲಿ ಬೇಕಲ್ಲೇ ಒಯ್ದ್ರ ನಮ್ಮ ಡ್ಯಾಮ್ನಾಗ ನೀರು ಇಲ್ಲಂಗಾಗಿ ನಾವು ಒದರ್ತಾ ಇದಾವೆ ಈಗ.
ಆಯ್ತು ಬರ್ರಿ, ಹೋಗೋಣ ಮುಂದೆ.
ಇಲ್ಲಿದೆ ಮೊನ್ನೆ ಮುಂಜಾನೆ ಅಷ್ಟು ಸುಣ್ಣ ಸೋಪ್ ಹಚ್ಚಿ ಭಾಳ ಚಂದ ಕಾಣೋದು ಅವತ್ತು. ತೊಳೆದು ಇದನ್ನ ಹಚ್ಚಿದ್ದ ಇವತ್ತಿ ಅದನ್ನೆಲ್ಲನ ಅಕ್ಷರಗಳು ಭಾಳ ಇದು.
ಟ್ರೇಸ್ ಮಾಡೋಕ್ಕೆ.
ಇದು ಇದ್ರದ್ದೇ ಕಲ್ಸಾರ ಲೈಟಿನ ಕಂಬ ಉಡಾಯಿಸಿ ಮುರಿದ್ಬಿಟ್ರು.
ಅಯ್ಯೋ.
ಆಮೇಲೆ ಈ ಈಸೂರಿನ ಇತಿಹಾಸ ಪೂರ್ತಿ ಇದ್ರ ಅಂಡರ್ಗ್ರೌಂಡ್ ಒಳಗೊಂದು ಗುಡಿ ಇದೆ ಸರ್, ಇದ್ರಾಗ ಓದಿ ಹೇಳಿರೋದು.
ಹ್ಞೂ
ಅದಕ್ಕೆ ದ್ವಾರ ಬಾಗಿಲಿದೆ ಅಂತ ಯಾರಿಗೂ ಗೊತ್ತಾಗಬಾರ್ದು ಅಂತ ಸುಮ್ಮನೆ ಅಲ್ಲೊಂದು ಕಂಬ ಮಾಡಿದ್ದಾರೆ.
ಹ್ಞೂ ಹಾಂ ಹಾಂ
ಆಮೇಲೆ ಇದನ್ನು ಗುಡಿ ಕಟ್ಟಿವಲ್ಲ ಸರ್, 5-6 ಅಡಿ ತೆಗೆದ್ರು ಈ ಸೈಜಿನ ಜಂಟ್ಗಿ ಕಲ್ಲು ಸಿಗವು.
ಹ್ಞೂ
ಇದನ್ನು ಹೊಸ್ದಾಗಿ ಕಟ್ಟಿದೆ ಈಗ ಒಂದು 7-8 ವರ್ಷ ಹಿಂದೆ.
ಹ್ಞೂ
ಅದನ್ನು ತೆಗೆದ್ರೆ ಪಾಯನ ಇಂತಿಂಥ ಸೈಜ್ಗಳು ಸಿಗವು ಒಳಗೆ.
ಹಂಗಂದ್ರೆ
ಆಮೇಲೆ ಇಲ್ಲಿ 6 ಅಡಿ ಗೊಂಬೆಗಳು ಅದಾವೆ ಸರ್ ಇಲ್ಲಿ.
ಹ್ಞೂ
ಇದಕ್ಕೆ 6 ಅಡಿ ತೆಗೆದು ನೋಡಿದರೆ 6 ಅಡಿ ದೇವ್ರ ಗೊಂಬೆಗಳು ಅದಾವೆ.
ಹ್ಞೂ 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 ಹಿಂಗೆ ಕೆಳಗೆ ಹಿಂಗೆ ಗೊಂಬೆಗಳೋಗುತ್ತೆ.
ಕೆಳಗೆ ಸ್ಟೆಪ್ ಬೈ ಸ್ಟೆಪ್ ಗುಡಿ ಎಲ್ಲಿ ಮಟ್ಟ ಆಯ್ತೋ ಅಲ್ಲಿ ಮಟನೂ ಕಟ್ಟ್ಯಾರ ಅವನು.
ಹಾಂ, ಮತ್ತೆ ಯಾಕೆ ಹಂಗೆ ಬಿಟ್ಬಿಟ್ಟಿರ? ಡಿಗ್ ಮಾಡ್ಬೇಕು ತಾನೆ.
ಈ ರಾಮೇಶ್ವರ ದೇವಸ್ಥಾನನ ಈ ಹೊಸದಾಗಿ ಈಗ ಬಿದ್ದುತ್ತಿದೆಲ್ಲ ಹೊಸ್ದಾಗಿ ಕಟ್ಬೇಕಂತ ಹೇಳಿ ಪಾಯ ತೆಗ್ಯಕ್ಕೆ ಹೋದ್ರಿ. ಇಲ್ಲಿ ಪಾಯ ತೆಗ್ಯಕ್ಕೆ ಹೋದಾಗ ಅಡಿಯಲ್ಲಿ ಈ ಕಲ್ಲಿನ ಅಡಿಯಲ್ಲಿ 2 ಅಡಿ ಉದ್ದ ಕಲ್ಲು, ಇದು ಇಟ್ಟಿಗೆ 3 ಇಂಚ್ ದಪ್ಪ, 1 ಅಡಿ ಅಗಲ ಇಟ್ಟಿಗೆ ಸಿಕ್ಬಿಟ್ಟು. ಆ ಸಿಕ್ಕ ಅಲ್ಲಿ ಒಳಗಡೆ ಕೈ ಕ್ವಾಣ ಕ್ವಾಣ ಥರ ಇದ್ದು ಅಷ್ಟು ಅವು ಇಟ್ಟಿಗೆ. ಶಾತವಾಹನರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ದೇವಸ್ಥಾನ ಇದು. ಆವಾಗ ಏನಾಯ್ತು, ಅದು ಪೇಪರ್ ವಿಜಯಕನ್ನಡ ಪೇಪರ್ ಬಂದ್ಬಿಡ್ತು ಹಿಂಗೆ ಸಿಕ್ಕಂತೇಳಿ. ಆವಾಗ ಶೃಂಗೇರಿ ಆರ್ ಸುಂದರ್ ಅಂತ ಇದ್ದರು, ಪ್ರಾಚ್ಯವಸ್ತು ಇಲಾಖೆ ಡೈರೆಕ್ಟ್ರು, ರಿಟೈರ್ಡ್ ಆದರು. ಅವಾಗ ಅದೇ ಟೈಮಲ್ಲಿ ಆರ್ ಗೋಪಾಲ್ ಅಂತ ಒಬ್ಬ ಪ್ರಾಚ್ಯವಸ್ತು ಇಲಾಖೆ ಡೈರೆಕ್ಟ್ರು ಪೇಪರ್ ಬಂದು ಈಸೂರು ಬಂದೇ ಬಿಟ್ರೆ ಸಡನ್ನ. ಈಸೂರು ಬಂದ ಒಂದು ಇಟ್ಟಿಗೆ ಮುಟ್ಕೊಂಡು ನೀವು, ಇದು ಪ್ರಾಚ್ಯವಸ್ತು ಇಲಾಖೆ ಸೇರಿರ್ತಕ್ಕಂಥ ದೇವಸ್ಥಾನ ಇದು, ಇದು ಯಾರ್ದು ಹಕ್ಕಲ್ಲ, ಸರ್ಕಾರದ ಸ್ವತ್ತು ಅಂದ್ಬಿಟ್ರು. ಅವಾಗ ಈ ದೇವಸ್ಥಾನ ಕಟ್ಟುಬಾಡಿ ಅಂತ ನಿಲ್ಲಿಸ್ಬಿಟ್ರು ಬಂದವರು. ಅವಾಗ ಮತ್ತೆ ವಿಚಾರ ಅಷ್ಟು ವಿಚಾರ ಮಾಡಿದ್ವಿ, ಆರ್ ಸುಂದರ್ ವಿಚಾರ ಮಾಡಿದ್ವಿ, ಏನು ಸರ್ ಮತ್ತೆ ಹಿಂಗೆ ಅಂತೇಳಿ. 2ನೇ ಶತಮಾನದ ಸ್ಟಾರ್ಟಿಂಗ್ ಆಗಿರ್ತಕ್ಕ ದೇವಸ್ಥಾನ, ಕಟ್ಟಿರೋ ದೇವಸ್ಥಾನ ಇದು. ಈ ಥರ ಗಜಮುಖ ಆಕೃತಿ ಇರ್ತಕ್ಕಂಥ ದೇವಸ್ಥಾನಗಳು ರಾಜ್ಯದಲ್ಲಿ 4 ಇದ್ದಾವೆ. ಉತ್ತರ ಕನ್ನಡ ಜಿಲ್ಲೆ ಒಂದು, ದಕ್ಷಿಣ ಕನ್ನಡ ಜಿಲ್ಲೆ ಒಂದು, ಐಹೊಳೆ ಪಟ್ಟಕಲ್ ಒಂದಿದೆ. ಇದೊಂದು 4ನೇ ಸಿಕ್ಕಿರೋದು ನಮಗೆ ಕಲ್ಲು, ಶಾತವಾಹನ ಕಾಲದ ದೇವಸ್ಥಾನ, ಹಳೇದು ಇದು ಊರದ್ದು ಇದು ಅಂತ ಹೇಳಿದರು. ಅವಾಗ ಅದು ಲಿಂಗ ಐತಲ್ಲ ಪೀಠ, ಅದೈತೆ ಅದು ಈ ಮೊದಲಿನ ಶಾತವಾಹನ ಕಾಲದ ಕಟ್ಟಿದ ಲಿಂಗ ಅಂತದು.
ಹ್ಞೂ ಯಾವುದು ಪೀಠ ಬನ್ನಿ.
ಐತೆ.
ಇದೈತಲ್ಲ ಇದು
ಯಾವ ಪೀಠ?
ಇದು ಕೆಳ ಪೀಠ ಆತಲ್ಲ, ಈ ಮೇಲಿದೆ ಇದು, ಮೇಲೆ ಲಿಂಗು ಇದು, ಶಾತವಾಹನ ಕಾಲದಲ್ಲಿ ಇದ್ದಂಥ ಲಿಂಗು ಇದು. ಈ ಲಿಂಗುನ ಏನು ಮಾಡಿದ್ರು, ಅಲ್ಲಿ ಭಿನ್ನ ಆತು ಅಂತ ಹೇಳಿದ. ಆ ದೇವಸ್ಥಾನ ತೆಗೆದು ಹೊಸದಾಗಿ 10ನೇ ಶತಮಾನದಲ್ಲಿ ಶಾಂತಿಯಲ್ಲಿ ಕಟ್ಸಕತ್ತಿದ್ಲು. ಆವಾಗ ಈ ಲಿಂಗು ಐತಲ್ಲ, ಇದು ನಾವು ನೆಲ ಇಲ್ಲ ಇಲ್ಲಿ ಹಾಕ್ಲಿಲ್ಲ ಅವರು, ದೇವಸ್ಥಾನ ಎದುರು ಇಟ್ಟಾರ ಅವರು. ಲಿಂಗು ಶಾತವಾಹನ ಕಾಲದ ಲಿಂಗುದು ಪೀಠ ಮೇಗಿಂದು ಇಲ್ಲಿಟ್ಟರು. ಆಮೇಲೆ ಇದಾದ್ಮೇಲೆ ಇದಾಯ್ತಲ್ಲ, ಇದು ಅವರಿಗೆಲ್ಲ ಕನ್ಫರ್ಮ್ ಆಗುತ್ತು ಆರ್ ಸುಂದರ್ ಅವ್ರಿಗೆಲ್ಲ. ಇದು ಶಾತವಾಹನ ಕಾಲದ ದೇವಸ್ಥಾನದ ಕನ್ಫರ್ಮ್ ಆದಮೇಲೆ ಅವ್ರು ಹೇಳಿದರು, ಇದನ್ನು ಹಳೆ ಥರ ದೇವಸ್ಥಾನ ಅವಾಗ ಇಲಾಖೆ ಕಟ್ತಾರೆ, ನೀವು ಕಟ್ಟಬಾರ್ದು ಅಂತ ಹೇಳಿದ್ರು ಅವರು, ಆರ ಗೋಪಾಲನವರು. ಅವಾಗ ಏನಾಯ್ತು, ಇಲ್ಲ ಸರ್ ಅದು ಕಟ್ಟಲೇಬೇಕು ಅಂತ ನಾವು ಹಠ ಹಿಡಿದ್ವಿ. ನೀವು ಕಟ್ಟರಿ ಅಷ್ಟು ಜೈಲಿಗೆ ಕಳಿಸ್ಬಿಡ್ತೀವಿ ಅಂದ್ಬಿಟ್ಟು ಒಂದೇ ಮಾತು, ಅದು ಹೆಂಗದಾಗ ಬಿಟ್ಟು ಹೋಗ್ರಿ ಅಂತಂದರು. ಆಗಲೇ ಹೋದ್ಮೇಲೆ ಏನು ಮಾಡಿದ್ರು, ಮೂರು ಯಜಮಾನ್ರು ಈ ಥರ ದೇವಸ್ಥಾನ ಕಟ್ಟಿಬಿಟ್ಟವಿ. ಆದರೆ ಈ ದೇವಸ್ಥಾನಕ್ಕೆ 2000 ವರ್ಷ ಇತಿಹಾಸ ಐತಿ. ಈ ದೇವಸ್ಥಾನಕ್ಕೆ, ರಾಮೇಶ್ವರ ದೇವಸ್ಥಾನ ವರ್ಷ ಇತಿಹಾಸ, 2ನೇ ಶತಮಾನದಲ್ಲಿ ಕಟ್ಟಿರ್ತಕ್ಕಂಥ ದೇವಸ್ಥಾನ ಇದು.
2000
ಶಾತವಾಹನ ಕಾಲದಲ್ಲಿ ಕಟ್ಟಿರೋ ದೇವಸ್ಥಾನ ಇದು. ಆರ ಸುಂದರರು ಬಂದು ಹೇಳಿ, ಅವರೇ ಬಂದು ಹೇಳಿದ್ದು ನನಗೆ ಇಲ್ಲಿದು ಈ ದೇವಸ್ಥಾನ ಬಗ್ಗೆ. ಆತ ಇದಾದಮೇಲೆ ನಾಟ್ಯನ ಶಾಂತಿಯಲ್ಲೇ ಬರ್ತಾಳೆ 10ನೇ ಶತಮಾನದಲ್ಲಿ. ಈ ದೇವಸ್ಥಾನ ಭಿನ್ನಾಗಿ ಬಿದ್ದಿರ್ತಲ್ಲ, ಅವಾಗ ಆ ತಾಯಿ ಏನು ಮಾಡ್ತಾರೆ ಅಂದರೆ, ಈ ದೇವಸ್ಥಾನನ ಹೊಯ್ಸಳ ಶೈಲಿಯಲ್ಲಿ ದೇವಸ್ಥಾನ ಕಟ್ತಾಳೆ ಅವಳು. ಈ ಥರ ಮೇಲೆ ಕಟ್ಟಾಳ ದೇವಸ್ಥಾನ ಇದು.
ಈ ಕಟ್ಟಡ
ಐತಲ್ಲ, ಅಷ್ಟು ಸಾಕ್ಷಿ ಹೊಯ್ಸಳ ಶೈಲಿ ಇದ್ದಿದ್ದು. ಅದ್ರ ಕೆಳಗೆ ಶಾತವಾಹನ ಕಾಲದ್ದು ಇದೈತಿ, ಎರಡೂ ಐತಿ ದೇವಸ್ಥಾನಕ್ಕೆ.
ಅಂದ್ರೆ ಇಲ್ಲಿ ಮೇಲ್ಗಡೆ ಇರುವಂತದ್ದು ಒಂದ್ ದೇವಸ್ಥಾನ, ಕೆಳಗಡೆ ಇರುವಂತದ್ದು ಇನ್ನೊಂದು ದೇವಸ್ಥಾನ.
ಹೊಯ್ಸಳ ದೇವಸ್ಥಾನ ಹೊಯ್ಸಳ ಶೈಲಿ ಇದು, ಇದು ಮ್ಯಾಗಿಂದು.
ಶಾತವಾಹನರ ಕಾಲದ್ದು ಮತ್ತೆ ಎರಡು ಕಾಲದ ದೇವಸ್ಥಾನ ನಾವು ಒಂದೇ ಜಾಗದಲ್ಲಿ ನೋಡ್ಬೋದು.
ನೋಡ್ಬೋದು ಅಂದರೆ ಅದಷ್ಟು ಅಡಗ ತೆಗೆ ಬಿಟ್ಟು ಮುಚ್ಚಿಬಿಟ್ರು. ಆ ಇಟ್ಟಿಗಿದ್ದು
ಹೋಗ್ಲಿ, ಏನಾದ್ರು ಆಮೇಲೆ ಬಂದು ಮಾಡಿದ್ರ?
ಇಲ್ಲ, ಆದ್ರೂ ಅವರು ಪ್ರಾಚೋತ್ಸವಕ್ಕೆ ಬರಲಣ, ದುಡ್ಡು ಸರ್ಕಾರ ದುಡ್ಡೆಲ್ಲ ಬರಲ್ಲ ಅಂದ್ಬಿಟ್ರು ಅವ್ರು.
ಸರ್ಕಾರ ದುಡ್ಡಿಲ್ಲ ಬರಲ್ಲ ಅಂದ್ರ?
ಕಟ್ಟಕ್ಕೆ ಬರಲ್ಲ ಅಂತ ಬಂದ ಬರ್ತಾನೆ ಅಂತ ಅಂದ ಆರ ಗೋಪಾಲ.
ಸರ್ಕಾರದಲ್ಲಿ ದುಡ್ಡು ಕೊಡ್ಲಿ ಆಮೇಲೆ ಬರ್ತೀವಿ
ಬರ್ತೀನಿ ಅಂತ ಅಂದ್ರು. ನಾವೇ ಮಾಡ್ಕೊಂಡು ಮತ್ತೆ ಊರಾಗ.
ಮತ್ತೆ ಏನ್ ಡೆವಲಪ್ಮೆಂಟ್ ಅಂದ್ರೆ?
ಹಣ ಹೇಳ್ತೀವಿ, ಇದು ರಾಜಕೀಯ ವ್ಯವಸ್ಥೆ ಬಂದ್ಬಿಡ್ತಲ್ಲಿ. ಅವ್ರು ಬಂದಾಗ ಅವರು ಒಬ್ಬೊಬ್ರು ಒಂಥರ ಮಾಡಿದರು. ಅವಾಗ ನಮ್ಮ ಮೂರು ಜನ ಮಾಡ್ತಾರೆ ಗೊತ್ತಾ, ಇದು ಬರೀ ಉಳ್ಸಬೇಕು ಬಿಡ್ಬಾರ್ದು ಅಂತೇಳಿ ನಮ್ಮೂರು ದೇವಸ್ಥಾನ ಕಟ್ಟಿ ಇಲ್ಲಿ ಕಾರ್ಯಕ್ರಮ ಎಲ್ಲ ಮಾಡ್ತಾರೆ ಪಾಪ ವರ್ಷ ವರ್ಷ.
ನೋಡಿ ಎಷ್ಟೊಂದು ಅವಶೇಷಗಳಿದೆ ಹಾಗಾದ್ರೆ ಇಲ್ಲಿ ನೋಡಿ.
ಸರಿ, ಹೇಳ್ತೀನಿ ಕೇಳ್ರಿ.
ಹಾ ಹೇಳಿ.
ಈಗ ಶಾತವಾಹನ ಕಾಲದಲ್ಲಿ ಈ ಸುಲಿಗೆ ಒಂದಿತ್ತಷ್ಟೇ, ಅದು ಇರಲಿಲ್ಲ. ಇಡ್ರಿ ಹಾಕ್ಲಿ ಹೇಳ್ತೇನೆ.
ಹಾ ಹೇಳಿ ಹೇಳಿ ಹೇಳಿ.
ಆ ನಂತರ ನಾರಾಯಣ ಶಾಂತಿಲೆ ಬರ್ತಾಳಲ್ಲ, ಈ ವಯಸ್ಸು ಈ ಶಾಂತಿಲೆ ಬಂದಾಗ ಅವರು ದೇವಸ್ಥಾನ ಕಟ್ತಾಳೆ. ದೇವಸ್ಥಾನ ವೈಷ್ಣವ ಸಂಸ್ಕೃತಿ ಮತ್ತು ಶೈವ ಪದ್ಧತಿ ಎರಡು ಸೇರಿ ಕಟ್ತಾಳೆ. ಶೈವ ಪದ್ಧತಿ ಪ್ರಕಾರ ಈ ಸುರಂಗ ಮಾಡಿಲ್ಲ ಅಲ್ಲಿ. ಹೌದಾ? ಇಲ್ಲಿ ವೈಷ್ಣವ ಪದ್ಧತಿ ಅಂತೆ ಚೆನ್ನಕೇಶವ ದೇವರು, ಚೆನ್ನಕೇಶವ ದೇವರು. ಇಲ್ಲಿ ರಂಗನಾಥ ಸ್ವಾಮಿ ದೇವರು ಐತಿ ಇಲ್ಲಿ, ಅದು ಅಲ್ಲಿತ್ತು. ಆಂಜನೇಯ ಸ್ವಾಮಿ ದೇವಸ್ಥಾನ ಅವಷ್ಟು ಕಟ್ಸಿದ್ದವಳು ಅವಾಗ.
ಎಲ್ಲ ಇಲ್ಲೇ ಉಳ್ಕೊಂಡಿದಾವೆ.
ಇಲ್ಲೇ ಅದಾವ ಇದು, ಅದು ಅಲ್ಲೇ ಅದು ತೋರ್ಸಂಬರ್ರಿ ಲಕ್ಷ್ಮೀ ನರಸಿಂಹ.
ಮತ್ತೆ ಎಲ್ಲ ನೀವು ಊರಿನವ್ರನ್ನೆಲ್ಲ ಸೇರ್ಕೊಂಡು ಅಂತ ಬೃಹತ್ ಶಿಲೆಗಳನ್ನ ನೀವು ಎಣ್ಣೆ ಹಾಕಿ ಕುಂಕುಮ ಹಾಕಿ ಹೂ ಇಟ್ಟು ಹಿಂಗ್ ಹಾಳು ಮಾಡ್ಬಿಟ್ರೆ ನೆಕ್ಸ್ಟ್ ನಮ್ಮಂತವ್ರು ಇತಿಹಾಸ ಉಳ್ಸಕ್ಕೆ ರಿಸರ್ಚ್ ಮಾಡಕ್ ಬಂದಾಗ ಏನ್ ಮಾಡೋದು?
ಈಗ ನೀವು ಹೇಳಿ ಸರಿ ಐತಣ್ಣ, ಗ್ರಾಮ ಪಂಚಾಯತ್ ಮೆಂಬರ್ಸು ಎಲ್ಲ
ಈ
ಊರಿನ ಜನ ಇರಿ, ನೀವು ಹಿರಿಯರಲ್ವಾ?
ಅದಕ್ಕೆ. ಹ್ಞೂ ಹೌದು.
ನೀವು ಹಿರಿಯರು, ಊರಲ್ಲಿ ನಿಮ್ಮಂತ ಹಿರಿಯರು ಒಂದ್ 10 ಜನ ಇರ್ತಾರೆ.
ಹ್ಞೂ ಹ್ಞೂ
ನೀವೆಲ್ಲರೂ ಸೇರ್ಕೊಂಡು ಬುದ್ಧಿ ಹೇಳ್ಬೇಕು ಅವ್ರಿಗೆ, ಇದು ಹಿಸ್ಟಾರಿಕಲ್ ಮಾನ್ಯುಮೆಂಟು,
ಅಣ್ಣ ಇದನ್ನು ಬಾಸ್ರು ಹೇಳೋಣ ಊರಾಗೆ ಹೇಳಿ
ಇದಕ್ಕೆ ನೀವು ದೇವರ ಒಂದು ಕತೆ ಕಟ್ಟಿ ಏನೋ ಆಕಳಿಕೆ ಬುಕ್ಕಳಿಕೆ ಕಾಗಕ್ಕ ಗೋಪನ್ ಕತೆ ಕಟ್ಬಿಟ್ಟು ನೀವು ಹಾಳು ಮಾಡಿದ್ರೆ ASIನವರು ಕೊನೆಗೆ ಯಾರನ್ನ ಗೊತ್ತಾ ದೂಷಿಸೋದು?
ಕೈ ಹಾಳು ಮಾಡೋದ್ರಿ. ಹ್ಞೂ
ಇದೊಂದು ಐತಿಹಾಸಿಕ ಗ್ರಾಮ ಆಗಿ ಮಾಡ್ತಿದ್ವಿ, ನಾವೊಂದು ಟೂರಿಸ್ಟ್ ಸ್ಪಾಟ್ ಮಾಡ್ತಿದ್ವಿ ಅಂತ ಅಂದ್ಬಿಟ್ಟು ಕೊನೆಗೆ ನಿಮ್ಮ ಮೇಲೆ ದೂರ್ತಾರೆ.
ಇಲ್ಲಣ್ಣ, ದೂರ್ತಾರಣ್ಣ. ಆರ ಸುಂದರ್ ಬಂದ್ರಲ್ಲ ಸಿಂಗೇರಿಯರು, ಅವ್ರು ಇದ್ದಾರಲ್ಲ ಪಾಪ, ಅವ್ರ ಬಗ್ಗೆನೇ ಭಾಳ ಅವ್ರಿಗೆ ಗೊತ್ತಾದ ವಿಚಾರ.
ಗೊತ್ತು ಹೇಳಿ.
ಇವು ಊರಿನ ವಿಚಾರ ಜನಸಂಖ್ಯೆ ನೋಡಿ ಅವ್ರೇನು ಮಾತಾಡಲಿಲ್ಲ. ಓ ಇದು ಹಿಂಗೈತೆ ಮತ್ತು ಏನೋ ಅಷ್ಟು ಉಳ್ಸಿ ಅಂದ್ರೆ ಸಂತೋಷಪಟ್ಟರು.
ಹ್ಮ್ ಹ್ಮ್ ಹ್ಮ್
ಗೋಪಾಲ್ ಅಂತ ಬಂದ್ರಲ್ಲ, ಅವ್ರ ಜೊತೆ ಏನು ಮಾತಾಡೋಕಿಲ್ಲ, ಸುಮ್ಮ ಮಾಡ್ಬಿಟ್ರು. ಆದರೆ ನಮಗೆ ಗೊತ್ತಿತ್ತಲ್ಲ ಇದು, ಅದಕ್ಕೊಂದು ವ್ಯವಸ್ಥೆ ಸಿಕ್ಕರೆ ಶಾಂತಿಲ ಕಟ್ಟಿಲ್ಲ ದೇವಸ್ಥಾನ ಆ ಥರ ಮಾಡೋ ಅವಕಾಶ ಭಾಳ ಚೆನ್ನಾಗಿತ್ತು ನಮಗೆ. ಇಲ್ಲಿ ರಂಗನಾಥ ಸ್ವಾಮಿ ವಿಗ್ರಹ ಅಲ್ಲಿ ಐತಿ, ಬಿದ್ದತಿ, ಅದನ್ನು ರಂಗನಾಥ ಸ್ವಾಮಿ ದೇವಸ್ಥಾನ ಕಟ್ಬೋದು, ಈ ಚೆನ್ನಕೇಶವ ದೇವಸ್ಥಾನ ಕಟ್ಬೋದು, ಗೊತ್ತಾಯ್ತಾ?
ಗೊತ್ತಾಯ್ತು. ಹ್ಮ್
ಈ ವಿಘ್ನೇಶ್ವರ ಐತಲ್ಲ ಇದು, ಇದ್ರ ಒಂದು ಕಡೆ ಇಟ್ಟು ಮಾಡ್ಬೋದು. ಮಾಡೋಕ್ಕೆ ಸಹಕಾರ ಇಲ್ಲ ಇಲ್ಲಿ ಊರಾಗ, ಏನು ಮಾಡೋದು? ಏಕೆಂದರೆ ಸರ್ಕಾರ ಅನುದಾನನೂ ಸಿಗಲ್ಲ, ಇಂಥ ಇದ್ದಂತ ಹೇಳೋರು ಇಲ್ಲ.
ಹ್ಮ್ ನೀವು ಜನಪ್ರತಿನಿಧಿಗಳಿಗೆ ಏನಾದರೂ ಮೆಮೊರೆಂಡಮ್ ಕೊಟ್ರೆ ನಿಮ್ಮ ಊರುಗಳಿಂದ?
ಅಣ್ಣ ನಾನೇ ತಾಲೂಕು ಪಂಚಾಯತ್ ಮೆಂಬರ್ ಮೊನ್ನೆ ಮುಗೀತು ನಂದು ವಾಯ್ದೆ, ಅವಾಗ ಆಗಿ ರಿಟೈರ್ಡ್ ಆಗಿ ಮೊನ್ನೆ ಮುಗೀತು.
ನೀವು ತಾಲೂಕ್ ಪಂಚಾಯತ್ ಮೆಂಬರಾ? ಹಾಂ
ಆ ತಾಲೂಕು ಪಂಚಾಯತ್ ಮೀಟಿಂಗ್ ನಾನು ಗಲಾಟೆ ಮಾಡಿದೆ.
ಹಾಂ ಹ್ಞೂ
ನಮ್ಮ ಶಾತಂಗ ದೇವಸ್ಥಾನ ಇದೆ ಇಲ್ಲಿ, ಅಲ್ಲಿ ಅನೇಕ ಇದು ಲಿಪಿ ಕಲ್ಲೆಲ್ಲ ಇದ್ದಾವೆ, ಭಿನ್ನ ಇದ್ದಾವೆ, ಅವಕ್ಕೆಲ್ಲ ಮಾಡೋಕೆ ಅನುದಾನ ಕೊಡ್ರಿ ಅಂದರೆ ನಮ್ಮ ತಾಲಿ ಗ್ರಾಂಟ್ ಕೊಡೋಕೆ ಬರೋಂಗಿಲ್ಲ ಅಂದ್ಬಿಟ್ರು.
ವಾ, ತಾಲೂಕ್ ಪಂಚಾಯತಿಯಿಂದಾನೆ ಗ್ರಾಂಟೇ ಕೊಡೋಕ್ಕಾಗಲ್ಲ, ನಮ್ಮಲ್ಲಿ ಹಣ ಇಲ್ಲ.
ಇನ್ನು ಬರೋಕೆ ಬರಲ್ಲ ಅಂದರು. ಇದು ನಮಗೆ ಸಂಬಂಧಪಟ್ಟ ನಮ್ಮ ಅಭಿವೃದ್ಧಿ ಕೆಲಸಕ್ಕಾಗಿ ನಮ್ದು ಇರೋದು, ಇವಕ್ಕೆಲ್ಲ ಇಲ್ಲ ಅಂತ ಅಂದ್ಬಿಟ್ರು ಅವರು.
ಹ್ಞೂ
ಅಲ್ಲಿ ಕೈ ಬಿಟ್ಟೆ, ಹಂಗಾತ್ ನೋಡ್ರಿ.
ಅಷ್ಟೆ.
ಹ್ಞೂ
ನಮ್ಮ ಜನ ವಿಡಿಯೋ ನೋಡೋರು ತಿಳ್ಕೊತಾರೆ ಬಿಡಿ, ಯಾರ್ಯಾರ ಯೋಗ್ಯತೆ ಎಷ್ಟೆಷ್ಟು ಅಂತ.
ಅಣ್ಣ ದೇಶದ ಯೋಗ್ಯತೆ ಹೆಂಗೈತಿ, ನಾವೆಲ್ಲ ಇಡೀ ದೇಶದ ಹೆಂಗೈತಿ ಅಂತ ಭಾಳ ಅದ ದೇಶದಲ್ಲಿ.
ಎಲ್ಲ ರಾಜಕೀಯ ವ್ಯಕ್ತಿಗಳು ಇದೇ ಹಣೆ ಬರ.
ಸರ್ ನಾವಿಬ್ಬರು ಹೋರಾಟ ಮಾಡೇವಿ ಅಂದ್ರೆ ಇದ್ರ ಬಗ್ಗೆ ನಾವಿಬ್ಬರು ಬಿಟ್ಟರೆ ಯಾರೋ ಒಬ್ಬನು ಚಿಂತೆ ಮಾಡೋಕೆ ತಯಾರಿಲ್ಲ. ನಾನು ಹೇಳಿದ್ನಲ್ಲ, ನನ್ನ ಫ್ರೆಂಡ್ ಅಂತ.
ಯಾಕೆ ಚಿಂತೆ ಮಾಡ್ತಾರೆ ಹೇಳಿ?
ಅವರಿಗೆಲ್ಲ ತೆಂಗಿನ ತೋಟ, ರಾಜಕೀಯದ ದುಡ್ಡು ಸೊಂಪದಾರೆ.
ಅಣ್ಣ ಇರಿ, ಅಲ್ಲ ಬಲ್ಲಿ ತೋರಿಸ್ತಾ ಬಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ನೋಡುವಲ್ಲಿ ನೀನು.
ಹೇಳಿ ಹೇಳಿ ಪಾಪ, ನೀವು ಭಾಳ ಉತ್ಸಾಹದಲ್ಲಿ ತೋರಿಸ್ತಾ ಇದ್ದೀರ.
ಅಲ್ಲ ಅಲ್ಲ ನಮಗೆ ಎಷ್ಟು ಹೊಟ್ಟಿರ್ತ ಗೊತ್ತಾ, ನೀವು ಯಾಕೆ ಮಾಡಿಲ್ಲ ಅಂತಿರಲ್ಲ. ಇದು ರಂಗನಾಥ ಸ್ವಾಮಿ ದೇವಸ್ಥಾನ ನೋಡ್ರಿ, ಅಲ್ಲೇ ಮೂಲಿ ಬೀಳ್ತ್ರಿ. ಆ ಥರ ನಾವು ಇವತ್ತು ಮಾಡ್ಬೇಕು ನನ್ನ ಮನಸ್ನಾಗ ಐತಿ. ರಂಗಸ್ವಾಮಿ ದೇವಸ್ಥಾನ, ಚೆನ್ನಕೇಶವ ದೇವಸ್ಥಾನ, ಆಂಜನೇಯ ಆತೀಗ ಇವ್ಯಾವ ಒಂದು ಎರಡು ಕೈ ದೇವಸ್ಥಾನ ಕಟ್ಟಿ ಇಡ್ಬೇಕಂತ ಮನಸ್ನಾಗ ಐತಿ.
ಶರಣ ಗುರುಗಳಿಗೆ
ಈ ಲಕ್ಷ ಇಡ್ಲಿ ಕೋಟಿ ಇಡ್ದು ದುಡ್ಡು ಎಲ್ಲಿ ತರೋಣ, ಯಾರು ಕೊಡ್ತಾರಣ? ನಮ್ಮ ಅಂತನ ರಥ ಹೊಡೆದ್ರೆ ಕಷ್ಟ ನಮಗೆಲ್ಲ ಅಂತ ನಾವೇನು ಮಾಡೋಣ? ಬುದ್ಧಿ ಐತೆಲ್ಲ ಐತಿ, ಬೇಕಾದ ಆಗ್ತಾಯಿಲ್ಲ.
ಎಲ್ಲ ಐತೆ, ಆದರೆ ಸಂರಕ್ಷಣೆ ಮಾಡೋಕ್ಕಾಗ್ತಿಲ್ಲ.
ನಮ್ಮ ಪರಿಚಯ ಅದೇ ಹೇಳಿದ್ದು ನಿಮಗೆ. ಅದು ನೋಡಿರಿ, ಆ ದೇವ್ರ ತಕೊಂಡ್ರಿ ಮನುಷ್ಯನ ಆ ಹರಿ ಕಿತ್ತಕದ, ಹರಿ ಕೈ ಕಿತ್ತಕಲ್ಲಿ ತೋ ಆ ತಾಯಿ ತಗೊಳ್ಳಿ ಮೋಟದ ಹರಿ ಕಿತ್ತ ಇತ್ಲ ಬಾರಕ್ಕಲ್ಲ ಆ ಹರಿ ಅಷ್ಟು ತೀರಿ ನೋಡ್ರಿ, ಅತ್ಲ ಮುರಿದು ಬಿಡ್ತಲ್ಲ, ಮುರಿ ಅತ್ಲಾಗ ಅಣ್ಣ ಮುರಿದು ಹರಿ ತೆಗಿ ಅಲ್ಲಿ ತಗನ ಆ ತಲೆ ನೋಡಿ ತಡಿ ತರಿ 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 ಅಣ್ಣ.
ನೋಡಿ ಎಂತ ಒಂದು ಅದ್ಭುತ ಶಿಲ್ಪ ಯಾವ ಮಟ್ಟಕ್ಕಿದೆ ಇದು. ನಮ್ಮಲ್ಲಿರುವಂತಹ ಯೂತ್ಸ್ಗೆ ನಮ್ಮ ಇತಿಹಾಸದ ಬಗ್ಗೆ ಇರುವಂತಹ ಪ್ರಜ್ಞೆ ಗ್ರಾಮಗಳಲ್ಲಿ ಇದು ವಾಸ್ತವ ಸತ್ಯ.
ಇದು ನೋಡೋಣ ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ನೋಡಿ ನಾಗರ ಹೆಡೆ ಐತಣ್ಣ ಮ್ಯಾಲೆ ಇಲ್ಲಿ ನೋಡಿ, ನಾಗರ ಹೆಡೆ ಐತಿ ಹಿಂಗೆ.
ಓಹೋ, ಓ ಒಳ್ಳೆ ಮೂರ್ತಿನೇ ಇದೆ ಇಲ್ಲಿ
ಹ್ಞೂ ಅಣ್ಣ, ನಮ್ಗೆ ಹೊಟ್ಟೆ ಉರಿತಾವ ನೆನ್ಸ್ಕೊಂಬಿಟ್ರೆ.
ನೋಡಿ, ಎಂತ ವಿಗ್ರಹ ಇದು.
ಈ ತರಿ ತರಿ ಅಷ್ಟು ತೆಗಿತ ಇವ ತೆಗಿತಾರೆ ಫೋಟೋ ತಗೊಂತ ತಗಂತೆ ಸ್ವಲ್ಪ ತಡಿ ತಗೊಂಡು. ಯಾಕೆಂದರೆ ಇದು ನಾವು ಇವೆಲ್ಲ ಸಾಕಾಯ್ತು ನಮಗೆಲ್ಲ, ಹಂಗಾಗಿ ಈಗ ನನಗೆ ಗೊತ್ತು ಸುಮ್ಮಿದ್ದೆ.
ಏ ಗ್ಲಾಸ್ ಇದೆ, ಗ್ಲಾಸ್ ಇದೆ,
ಈಗ ಇರಲಿ ಇರ್ಲಿ ಬಿಡ್ರಿ, ಇರಲಿ ತೆಗಿತ ಬಿಡ್ರಿ ಇಲ್ಲಿ ಕ್ಲೀನಾಗಿ. ಮೈಸ ಹರಿ ಮುರಿ ಅವನ ಮುರಿಯಲ್ಲ ಮರ ಹೆಂಗೆ ತಟಿಯಲ್ಲ ಮರ ತೆಗಿಲ್ಲ ಇಲ್ಲಿ
ಹಂಗೆ ಹೇಳ್ಕೊಳ್ಳಿ. ಇನ್ನೊಂಚೂರು ಹಿಂದಕ್ಕೆ ಹೋಗಿ ನೀವು.
ತಡಿ ತೆಗಿತ ಬಿಡ್ರಿ.
ಹಾ ಸಾಕ್ ಬಿಡಿ. ಎಂತ ಬ್ಯೂಟಿಫುಲ್ ವಿಗ್ರಹ ಇದೆ ನೋಡಿ ಇಲ್ಲಿ, ಮಲಗಿರುವಂತದ್ದು.
ಅಣ್ಣ ಇದು ಅಲ್ಲಿ ಅಲ್ಲಿ ಆಂಜನೇಯ ದೇವಸ್ಥಾನ ಕಟ್ಟಾರಲ್ಲ ಅಲ್ಲಿ ತಣ ಇದು ಮುಖಾಲ್ ಹೊಡ್ತೀವಿ ನೋಡಿ. ಇಲ್ಲಿ ಮೇಲೆಲ್ಲ ವಿಗ್ರಹವೆಲ್ಲ ಇದು ಆಮೆ ಮೇಲೆ ಚಿತ್ರ ಎಲ್ಲ ಅದಾವೆ. ಈ ಹೆಡೆ ಐತಿ ದಿಲ್ಲ ಐತಿ. ಚೆನ್ನಕೇಶವ ದೇವಸ್ಥಾನ ಐತಲ್ಲ ಅಲ್ಲಿ ಇದರಲ್ಲಿ ಸರ್ ಇದು
ಅಟ್ಲೀಸ್ಟ್ ಹಿಂಗ ಹಾಳ್ ಮಾಡೋದ್ರ ಬದಲು ಮ್ಯೂಸಿಯಂ ಅಲ್ಲಾದ್ರೂ ತಗೊಂಡೋಗಿ ಇಡ್ಬೋದಲ್ಲ.
ಅಲ್ಲ ಅಣ್ಣ, ಯಾವ ಮ್ಯೂಸಿಯಂ ಇರ್ತೀಯಣ್ಣ ಇದನ್ನ? ಯಾವ ಮ್ಯೂಸಿಯಂ ಇರ್ತೀನಿ? ಇಲ್ಲಿ ಯಾವ್ದು ಮ್ಯೂಸಿಯಮ್ಮು?
ಯಾವೂ ಇಲ್ಲ ನಿಮ್ ತಾಲೂಕಲ್ಲಿ.
ಎಲ್ಲದವಣ ಇಲ್ಲಿ ಮ್ಯೂಸಿಯಮ್ಮು? ನಾವೇ ಮ್ಯೂಸಿಯಮ್ ಕಟ್ಟಿವ್ರಿ ಹೇಳ್ಕೊಂತೀವ್ರಿ ಕಾಲ ಮಕ್ಳಿಗೆ ಭಾರಿ ಡೇಂಜರ್ ನನ್ನ ಮಕ್ಳು.
ನೀವೇ ಒಂದ್ ಮ್ಯೂಸಿಯಂ ಮಾಡ್ಬಿಡ್ಬೇಕು ನಿಮ್ಮೂರಾಗೆ.
ಅಣ್ಣ ಇವತ್ತು ಗ್ರಾಮ ಪಂಚಾಯತ್ ಆಫೀಸಿಗೆ ಹೋಗಿ ನಾನು, ಅಣ್ಣ ಈ ಶಿಲಾಶ ಲಿಪಿ ಕಲದಾವೆ, ಆ ಓದಿಸ್ತವೆ, ಓದಿಸಾದ್ಮೇಲೆ ಒಂದು ಕಡೆ ಇಡೋಣ ಅಂತ ಹೇಳಿ ಬಂದರೆ ಅರ್ಜಿ ಕೊಟ್ಟೋಗಿ ಬಂದು ನಾನು ಹೋಗಿ ಇವತ್ತು ಬೆಳಗ್ಗೆ. ಈಗ ಇವತ್ತು ಬೆಳಗ್ಗೆ ಕೊಟ್ಟು ಬಂದಾನೆ, ಇವೆಲ್ಲ ಹಾಳಾಕ ಅಂತೇಳಿ. ಆ ಬಿದ್ದು ಲಿಪಿ ಕಲ್ಲಿತ್ತಲ್ಲ, ಈಗ 5-6 ವರ್ಷದಿಂದ ಒಬ್ರು ಓದಿದ್ರದ ಚಾಲುಕ್ಯದ್ರೆ ತ್ರೈಲೋಕ್ಯ ಮಲ್ಯ ಅದಲ್ಲ, ಅವನು ಆ ಓದಿ ಹೇಳಿದ ಅದನ್ನ ಅವ್ರ ನಂಬರ್ನ ಇವರಿದ್ರು ಜಗದೀಶ್ ಅಂತ ಇದ್ರು, ಓದಿ ಹೇಳಿದರು ಆ ಲಿಪಿ ಕಲ್ಲಿದೆಯಲ್ಲ ಇದು ಈ ರಾಮೇಶ್ವರ ದೇವಸ್ಥಾನಕ್ಕೆ ಜಮೀನು ಕೊಟ್ಟಿದ್ದಾರೆ ದತ್ತಿನ ಅಂತ ಹೇಳಿದ್ರು ಅವರು. ಇದೇ ಥರ ಇನ್ನೊಂದು ಲಿಪಿ ಕಲ್ಲು ಐತಲ್ಲಿ ತುಮೂರು ಕೆರೆ ಮೇಲೆ ಲಿಪಿ ಕಲ್ಲು ಐತಿ, ಅದನ್ನು ಓದಿಸಿದೆ ಕರ್ಸ್ಕೊಂಬಂದು, ಅದು ಹಂಗೈತಿ. ಚಾಲುಕ್ಯದ್ರೆ ತ್ರೈಲೋಕ್ಯ ಮಲ್ಯ ರಾಮೇಶ್ವರ ದೇವಸ್ಥಾನ ಈ ಜಮೀನು ಕೊಟ್ಟಂತ ಎರಡು ಶಿಲಾಕಲ್ಲಿ ಕಲ್ಲು ಸಿಕ್ಕದಾವೆ ಈಗ ಇಲ್ಲಿ ಇಲ್ಲೇ ಅದಾವ ಎರಡು. ಏನು ಮಾಡಕ್ಕೆ ನಾವು ಇದು ಹೇಳ್ತೀರಿ ಬರ್ರಿ. ಅದು ಆ ಕಲ್ಲು ಐತಲ್ಲ ಓದಕ್ಲೆ ಹಚ್ಚಿದಾವೆ, ಅದಿನ್ನೂ ತೆಗೆದು ಓದ್ಬೇಕು. ಅದು ಈಶ್ವರ ಇತಿಹಾಸ ಹೇಳ್ತದೆ ಅಂತ ಅವನು ನಮ್ಮ ಮುಂಚೆ ಹೇಳಿದೀಗ. ಅದು ಆ ಕಲ್ಲಿಂದ ಲಿಪಿ ಕಲ್ಲು ಇಲ್ಲಿ ಎರಡು ಲಿಪಿ ಕಲ್ಲು ಅದಾವೆ. ಹ್ಞೂ, ಈ ಶಾತನ ಕಾಲದಾಗ ಹಾಕಿರೋಂಥ ಲಿಪಿ ಕಲ್ಲುಗಳೆಲ್ಲ ಇವು.
ಸಿಕ್ಕತಿ ಮೊನ್ನೆ ಅವನಿಗೆ ಮಂಜಣ್ಣೆ ಪತ್ತೆ ಹಚ್ಚಿರೋನು
ಪಾಪ ಅವನು ಹಂಗೆ ಬಂದು ಇದು ಮಾಡ್ತಾನೆ.
ಈಗ ಅಕ್ಷರಗಳು.
ಸರಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ. ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.